ಏನಪ್ಪ ಸಮಾಚಾರ? ತಿಂಡಿ ಏನು ಮಾಡಿದ್ದೀನಿ ಅಂತ ನೋಡಕ್ ಬಂದಿದ್ಯಾ? ಇಲ್ಲಿ ನೋಡಿಲಿ. ಆ ಚಿನ್ನ, ಒಂದು ಬಿಸ್ಕತ್ ಕೊಡು.
ಬಿಸ್ಕತ್ ಏನ್ ಬಾಳೆಹಣ್ಣು?
ರೀ ಗುರ್ರಂತಿದೆ ಹತ್ರಕ್ಕೆ ಹೋದ್ರೆ. ರೀ ಒಳಗಡೆಗೆ ನುಗ್ಗಕ್ ಬರ್ತಿದೆ.
ಪಪ್ಪ ಏನಾರು ಇದ್ರೆ ಕೊಡು ಪಾಪ. ಪಾಪ ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ಕೊಡು.
ಎಲ್ಲದ ಏನು ಇಲ್ಲ ನಮ್ಮ ತಿಂಡಿ ಅದಕ್ಕೆ. ಹಾಂ, ಅಲ್ಲೆಲ್ಲ ಏನು ಕೊಡ್ತೀರಿ ಅಂತ ತಿಂದ್ಬಿಡು ಪಾಪ.
ಗುರ್ರಂತಿದೆ ಬರೀ ಮಾತಾಡಿದ್ಕೆ. ನಮ್ಮ ಹಸ್ಬೆಂಡು ಪಪ್ಪಾಯ ತಂದಿದ್ರು ಊರಿಂದ. ಸೊ ಅದು ಎರಡು ದಿನ ಮೂರು ದಿನ ಬಂದಿತ್ತು. ಇಲ್ಲಿ ಪಕ್ಕದಲ್ಲಿ ಮರ ಇದೆ. ಸೊ ಆ ಮರನ ಕಡಿತಾ ಇದ್ರು, ಅವಾಗಿಂದ ಇಲ್ಲಿ ಬರಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದೆ. ಸೊ ಅವ ಪಪ್ಪಾಯ ಕೊಟ್ಟರು ನೋಡಿ, ಎಷ್ಟು ನೀಟಾಗಿ ಬಿಡಿಸ್ಕೊಂಡು ತಿಂತಾ ಇದೆ.
ಕಿತ್ಕೊಂಡು ಕಿತ್ಕೊಂಡ್ಬಿಡುತ್ತೆ.
ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಎರ್ದ್ಬಿಟ್ಟು ಮೇಲ್ಗಡೆ ಎಲ್ಲ ಎಷ್ಟು ಎಷ್ಟು ಚೆನ್ನಾಗಿ ತಿಂತಿದೆ ನೋಡಿ.
ಪಾಪ ಎತ್ಕೊಂಡು ತೋರಿಸಿ.
ಇನ್ನು ರುಚಿ ನೋಡ್ಕೊಂತು ಡೈಲಿ ಬರುತ್ತೆ.
ನಿನ್ನೆ ಕೊಡ್ತಾರೆ.
ಇನ್ನು ರುಚಿ ತೋರಿಸ್ಬಿಟ್ರು ನಮ್ಮ ಹಸ್ಬೆಂಡು. ನೋಡಿ ಎಷ್ಟು ನೀಟಾಗಿ ಬಿಡಿಸ್ಕೊಂಡು ತಿಂತಾ ಇದೆ ಪಾಪ. ಅವಕ್ಕೂ ಊಟ ಎಲ್ಲ ಸಿಗಲ್ಲ ಅಲ್ವಾ? ಒಂದ್ ಕಡೆ ಭಯ ಆಗುತ್ತೆ ನಮಗೂ, ಹತ್ರ ಹೋದ್ರೆ ಎಲ್ಲಿ ಕಚ್ಬಿಡುತ್ತೋ ಅಂತ.
ಏನೋ ವೇಸ್ಟ್ ಇದ್ರೆ ಒಂದು ನೀರಿಡೆ
ಪಾಪ ಯಾವ್ದಾರ ಬಾಳೆಹಣ್ಣು ಐತ್ಯಾ?
ಇಲ್ವಲ್ಲ.
ನೋಡಿ ಎಷ್ಟು ನೀಟಾಗಿ ಬಿಡಿಸ್ಕೊಂಡು ತಿಂತಾ ಇದೆ. ನನಗಂತೂ ಭಯ ಆಗ್ತಿದೆ, ಬಟ್ ನಮ್ಮ ಹಸ್ಬೆಂಡು ಕೊಡ್ತಿದ್ದಾರೆ, ನೀರು ಕೂಡ ಇಡ್ತೀನಿ ಅಂತಿದ್ದಾರೆ. ಮಕ್ಕಳು ಬೇರೆ ಇದ್ದಾರೆ, ಭಯ ಇದ್ದೇ ಇದೆ. ಬಟ್ ನೋಡಿ,
ಫೋನ್ ಕಿತ್ಕೊಂಡೋಯ್ತಾರೆ ಸೀದಾ ಮೇಲೆ ತಳ.
ಬೇಡ ಕೈ ಇಡ್ಬೇಡ.
ಇಲ್ಲ, ಏನು ಮಾಡಲ್ಲ.
ನೀರು ಕೂಡ ಇಟ್ಟಿದ್ರು ನಮ್ಮ ಹಸ್ಬೆಂಡು, ಕುಡೀಲಿ ಅದು ತಿಂದಾದ್ಮೇಲೆ ಅಂತ. ತಿಂತಾ ಇದೆ. ದೊಡ್ಡ ಕೋತಿ ಬಂತು.
ಇರಿ, ಬಿಸ್ಕೆಟ್ ಇಟ್ಟು ಇರಿ, ಕೊಡ್ತೀನಿ ಇರಿ.
ಅಯ್ಯೋ, ಅದನ್ನ ನೋಡ್ಬಿಟ್ಟು ದೊಡ್ಡ ಕೋತಿ ಬಂದ್ಬಿಡ್ತು. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಅದಾದ್ರೂ ಸಣ್ಣ ಇತ್ತು.
ದೂರ ಇರಮ್ಮ. ಆಯ್ತು ಆಯ್ತು.
ನೋಡಿ ಬಿಸ್ಕತ್ ಇಸ್ಕೊಂತ ಇದೆ.
ಪಾಪ ಸೆಕೆಂಡ್ ಕೊಡು ನಾನು.
ಅದ್ ಅದ್ ಸ್ವಲ್ಪ ಸಣ್ಣ ಇತ್ತು, ಬಟ್ ಇದು ಹೆವಿ ದಪ್ಪ ಇತ್ತು.
ಪಪ್ಪ ಇದ್ಯಾವ ಕೋತಿ ಪಪ್ಪ?
ಎಲ್ಲ ಕಚ್ಚೋದು ಮಕ್ಕಳಿಗೆಲ್ಲ ತಗೊಳ್ತೈತೆ, ಎಲ್ಲ ಕಚ್ಕೊಂಡೈತೆ.
ನೋಡಿತ್ತು ನೋಡಿದ ತಕ್ಷಣ ಭಯ ಆಗೋಗ್ಬಿಡ್ತು. ನೋಡಿ ಮಗುಗೋ ಏನೋ ನೋಡಿ ಹತ್ಬಿಟ್ಟು ತಗೊಂಡು ಹೋಗ್ತಾ ಇದೆ.
ಬತ್ತ ತಿರ್ಗಾ ಬರುತ್ತೆ.
ಹೆವಿ ದಪ್ಪ ಇತ್ತು, ನನಗಂತೂ ಭಯ ಆಗ್ಬಿಡ್ತು.